Hi friends, welcome back to our channel. ಇವತ್ತಿನ ರೆಸಿಪಿ ಎಗ್ ಬೋಂಡ. ಫ್ರೆಂಡ್ಸ್, ಈ ರೆಸಿಪಿ ನಮಗೆ ಸೈಡಿಗೆ ಸ್ನ್ಯಾಕ್ಸಾಗಾದರೂ ಚಟ್ನಿ ಜೊತೆಗೆ ತಿನ್ಬೋದು, ಇಲ್ಲಾಂದರೆ ನಮಗೆ ನಾರ್ಮಲಾಗಿ ರೈಸು ಸಾಂಬಾರು ಜೊತೆಗೆ ಈ ಥರ ಕೂಡ ತಿನ್ಬೋದು. ಸೊ ಈ ರೆಸಿಪಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಈಸಿ ಆ್ಯಂಡ್ ಸಿಂಪಲ್ಲಾಗೂ ಕೂಡ ಮಾಡ್ಕೋಬೋದು. ಹಾಗೆ ಮೊದಲನೇದಾಗಿ ಫ್ರೆಂಡ್ಸ್, ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಈ ರೆಸಿಪಿ ಮಾಡೋದಕ್ಕೆ ನಾನು 4 ಮೊಟ್ಟೆನ ಒಂದು ಬೌಲಿಗೆ ಹಾಕ್ಕೊಂಬಿಟ್ಟು ಅವು ಮುಳುಗುವಷ್ಟು ನೀರು ಹಾಕ್ಕೊಂಡು ಕಡಿಮೆ ಫ್ಲೇಮಲ್ಲಿಟ್ಟು ಕುದಿಸ್ಕೊತಾ ಇದ್ದೀನಿ ನೋಡಿ. ಒಂದು 10 ನಿಮಿಷ ಕುದಿಸಿದ್ದಾದ ನಂತರ ಅವು ತಣ್ಣಗಾದ್ಮೇಲೆ ಈ ಥರ ಸಿಪ್ಪೆ ಸುಲಿದು ಇಟ್ಕೋಬೇಕು ಸೈಡಿಗೆ. ನೋಡಿ, ಸಿಪ್ಪೆ ಸುಲಿದು ಇಟ್ಕೊಂಡ ನಂತರ ಈ ಥರ ಒಂದು ಅಗಲ, ಅಂದರೆ ಸ್ವಲ್ಪ ತಗ್ಗಿದ್ದು ಅಗಲ ಇರಬೇಕು. ಈ ಥರ ಒಂದು ಪ್ಲೇಟ್ ತೊಗೊಂಬಿಟ್ಟು ಇದರಲ್ಲಿ ಸ್ವಲ್ಪ ಕಡಲೆ ಹಿಟ್ಟು, ಅಂದರೆ ಒಂದು ಕಪ್ಪು, ನಮಗೆ 4 ಮೊಟ್ಟೆಗೆ ಆಗೋಷ್ಟು ಫುಲ್ ಮೊಟ್ಟೆ ಆದರೂ ಹಾಕ್ಕೋಬೋದು, ಕಟ್ ಮಾಡಿ ಆದರೂ ಹಾಕ್ಕೋಬೋದು. ನಾನು ಈಗ ಕಾಫಿ ಕಪ್ ಬರುತ್ತೆ ಅಲ್ವಾ, ಆ ಕಾಫಿ ಕಪ್ಪಷ್ಟು ಅಳತೆಯಿಂದ ತೊಗೊಳ್ಳೋಣ. ಆ ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡಿ. ಈಗ ಇದರಲ್ಲಿ ಸ್ವಲ್ಪ ಓಂಕಾಳು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಓಂಕಾಳನ್ನ ನೀಟಾಗಿ ಈ ಥರ ಸ್ಮ್ಯಾಶ್ ಮಾಡಿಬಿಟ್ಟು ಈಚಿಕ್ಬಿಟ್ಟು ಹಾಕ್ಕೊಳ್ಳಿ, ಹಂಗಾದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಬಿಟ್ಟು ವಾಶ್ ಮಾಡ್ಕೊಂಬಿಟ್ಟು ಹಾಕ್ಕೊಬೇಕು. ನೋಡಿದ್ರಿ ಅಲ್ವಾ, ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೋಬೇಕು. ಫ್ರೆಂಡ್ಸ್, ಇದನ್ನು ನೀಟಾಗಿ ಕಲಸ್ಬೇಕಾಗುತ್ತೆ ಸ್ವಲ್ಪ ಚೆನ್ನಾಗಿ, ಅಂದರೆ ಕಡಲೆ ಹಿಟ್ಟು ಉಂಡೆ ಉಂಡೆ ಇರಬಾರ್ದು, ಆ ಥರ ಕಲಸ್ಕೊಬೇಕು. ಈಗ ಇದರಲ್ಲಿ ಸ್ವಲ್ಪ ಬೋಂಡ ಕ್ರಿಸ್ಪಿಯಾಗಿರಲಿ ಅಂತ ನಾನು 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಕೂಡ ಹಾಕೋತಾ ಇದ್ದೀನಿ ನೋಡಿ. ಇದರಲ್ಲಿ ಅಕ್ಕಿ ಹಿಟ್ಟು ಕೂಡ ಹಾಕಿದ ನಂತರ ನೀಟಾಗಿ ಕಲಸ್ಕೊಬೇಕು. ಕೊತ್ತಂಬರಿ ಮತ್ತು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಓಂಕಾಳು ಇದೆಲ್ಲ ಹಾಕಿದ ನಂತರ ನೀಟಾಗಿ ಈ ಥರ ಕಲಸ್ಕೊಬೇಕು ನೋಡಿ. ಅದು ಉಂಡೆ ಉಂಡೆ ಥರ ಇರುತ್ತೆ ಅಲ್ವಾ, ಅದು ಇರಬಾರ್ದು, ಆ ಥರ ಇರದೇ ಇರೋ ಥರ ಕಲಸ್ಕೊಬೇಕು ನೀಟಾಗಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ನಾನು ಯಾವ ಥರ ಕಲಿಸ್ತಿದ್ದೀನೋ ಆ ಥರ ಕಲಿಸ್ಕೊಳ್ಳಿ. ಆ ಥರ ಕಲಸಿದ್ರೆ ಏನಪ್ಪ ಅಂದರೆ ಉಂಡೆ ಉಂಡೆ ಥರ ಇರೋದಿಲ್ಲ. ಈಗ ಇದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ರುಚಿ ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ನೋಡಿದ್ರಲ್ಲ, ಉಪ್ಪು ಕೂಡ ಹಾಕಿದ ನಂತರ ನೀಟಾಗಿ ಈ ಥರ ಕಲಿಸ್ಕೊಳ್ಳಿ. ನಾದ್ಕೊಳ್ಳೋ ಥರ ನಾವು ಈ ಥರ ರೌಂಡ್ ಶೇಪಲ್ಲಿ ಕಲಿಸ್ತೀವಿ ಅಲ್ವಾ, ಆ ಥರ ಕಲಸಿದ್ರೆ ಉಂಡೆ ಉಂಡೆ ಅನ್ನೋದು ಹೋಗುತ್ತೆ.
ನೋಡಿದ್ರಿ ಅಲ್ಲ ಫ್ರೆಂಡ್ಸ್, ಆ ಥರ ಕಲಿಸ್ಕೊಂಡ ನಂತರ ಸ್ಟವ್ ಹಚ್ಕೊಂಡ್ಬಿಟ್ಟು ಒಂದು ಬಾಣಲೆ ಇಟ್ಕೋಬೇಕು. ಸ್ವಲ್ಪ ತಗ್ಗು ಜಾಸ್ತಿ ಇರೋದು ಇಟ್ಕೊಳ್ಳಿ. ಇದಕ್ಕೆ ಬಾಣಲೆ ಇಟ್ಕೊಂಡ ನಂತರ ಇದರಲ್ಲಿ ಆಯಿಲ್ ಹಾಕ್ಕೋಬೇಕು. ಎಷ್ಟಪ್ಪ ಅಂದರೆ ನಾವು ಎಗ್ ಬೋಂಡ ಹಾಕ್ತೀವಿ ಅಲ್ವಾ, ಒಂದು ಎಗ್ ಪೂರ್ತಿ ಹಾಕೋದಾದರೆ ಒಂದು ಎಗ್ ಪೂರ್ತಿ ಮುಳುಗೋಷ್ಟು ಆಯಿಲ್ ಹಾಕ್ಕೋಬೇಕು. ನಾವು ಕಟ್ ಮಾಡಿ ಹಾಕ್ತೀವಿ ಅಂತ ಅಂದರೆ ಮೀಡಿಯಮ್ಮಾಗಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ನಾನು ನೋಡಿ ಎರಡೂ ಥರನೂ ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ಅದಕ್ಕೋಸ್ಕರ ನಾನು ಸ್ವಲ್ಪ ಆಯಿಲ್ನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ಈಗ ಇದರಲ್ಲಿ ನಾವು ಮೊದಲೇ ಎತ್ತಿಟ್ಕೊಂಡಿದ್ವಲ್ವ ಮೊಟ್ಟೆ ಸಿಪ್ಪೆ ಸೋಲೋದು ಬಿಟ್ಟು, ಅದು ಆ ಮೊಟ್ಟೆ ಮತ್ತು ಕಡಲೆ ಹಿಟ್ಟು, ಕಡಲೆ ಹಿಟ್ಟಲ್ಲಿ ನೀಟಾಗಿ ಡಿಪ್ ಮಾಡಿಬಿಟ್ಟು ಅದ್ಬಿಟ್ಟು ಈ ಥರ ಹಾಕ್ಕೊಬೇಕು. ನೋಡಿದ್ರಿ ಅಲ್ಲ ಫ್ರೆಂಡ್ಸ್, ಹಾಕಿದ ನಂತರ ಈ ಥರ ಆಗಿದೆ. ಸೊ ನೀಟಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸುತ್ತಲೂ ಈ ಥರ ಆ ಕಡೆ ಈ ಕಡೆ ಕಲಿಸ್ಕೊತಾ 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 ಫ್ರೈ ಮಾಡ್ಕೊಬೇಕು. ಹಂಗಾದರೆ ಮಾತ್ರನೇ ನೀಟಾಗಿ ಫ್ರೈ ಆಗುತ್ತೆ. ನೋಡಿದ್ರಿ ಅಲ್ವ ಫ್ರೆಂಡ್ಸ್, ಈಗ ಅದಾಗಿರೋದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಟ್ಟು ಒಂದು ಮೊಟ್ಟೆ ಪೂರ್ತಿ ಹಾಕ್ತಾಯಿದ್ದೀನಿ ನಾನು. ಫ್ರೆಂಡ್ಸ್, ಇದನ್ನು ಮೊಟ್ಟೆ ನೋಡಿ ನಾನು ಒಂದು ಪೂರ್ತಿ ಹಾಕ್ತಾಯಿದ್ದೀನಿ ನೋಡಿ, ಈ ಥರ ಕಲಿಸ್ಕೊಂಬಿಟ್ಟು. ಇದನ್ನು ಏನು ಮಾಡ್ಬೋದಪ್ಪ ಅಂತಂದರೆ ಎಗ್ನ ಕಟ್ ಮಾಡಬೇಕು. ಎಲ್ಲೋ ಇರುತ್ತೆ ಅಲ್ವ ಮಧ್ಯದಲ್ಲಿ, ಆ ಎಲ್ಲೋನ ತೆಗೆದ್ಬಿಟ್ಟು ಸೈಡಿಗೆ ವೈಟ್ ಏನಿರುತ್ತೋ ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಎಗ್ನ ಕಟ್ ಮಾಡ್ಕೊಂಬಿಟ್ಟು 2 ಹೋಳು ಮಾಡಿಬಿಟ್ಟು ಹಾಕ್ಕೋಬೋದು, 4 ಹೋಳು ಮಾಡಿಬಿಟ್ಟು ಹಾಕ್ಕೋಬೋದು. ಸೇಮ್ ಇದೇ ಥರನೇ ಇದು ಕಡಲೆ ಹಿಟ್ಟಲ್ಲಿ ಮುಳುಗಿಸ್ಬಿಟ್ಟು ಜಸ್ಟ್ ಆಯಿಲಲ್ಲಿ ಹಾಕೋದಷ್ಟೇ. ಈ ಥರ ಮಾಡಿದರೆ ಮುಗೀತು, ಎಗ್ ಬೋಂಡ ರೆಡಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ನಾನು ಎರಡನೇ ಎಗ್ ಬೋಂಡ ಕೂಡ ಹಾಕಿದ್ದೀನಿ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದು ಈ ಕಡೆ ಕಾಣಿಸ್ತಾ ಇರೋದು ಫುಲ್ ಎಗ್ಗಿಂದ ಹಾಕಿರೋದು ಎಗ್ ಬೋಂಡ. ಆ ಕಡೆ ಚಿಕ್ಕ ಚಿಕ್ಕದಾಗಿದೆ ಅಲ್ವಾ, ಅದು ಬಂದುಬಿಟ್ಟು ಕಟ್ ಮಾಡಿ ಹಾಕಿದ್ದೀನಿ ನಾನು. ಎಲ್ಲೋ ತೆಗೆದ್ಬಿಟ್ಟು ಬರೀ ವೈಟಲ್ಲೇ ಹಾಕಿದ್ದೀನಿ ಅದು. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದು ಕಟ್ ಮಾಡಿ ಹಾಕಿರೋದು. ಒಂದು ಎಗ್ಗಲ್ಲಿ 4 ಹೋಳು ಮಾಡಿಬಿಟ್ಟು ಎಲ್ಲೋ ತೆಗೆದ್ಬಿಟ್ಟು ಹಾಕಿರೋದು ಇದು. ನೀವು ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್, ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಸ್ನ್ಯಾಕ್ಸಿಗೆ ಈವ್ನಿಂಗ್ ಟೈಮಲ್ಲಾದರೂ ತಿನ್ಬೋದು, ಮತ್ತು ನೈಟಿಗೆ ಸೈಡಿಗೆ ಅಂದರೆ ಡಿನ್ನರಿಗೆ ಸೈಡಿಗಾದರೂ ತಿನ್ನೋದಕ್ಕಾದರೂ ಮಾಡ್ಕೋಬೋದು. ನೀವು ಯಾವ ಥರ ಬೇಕಿದ್ದರೂ ಚೂಸ್ ಮಾಡ್ಕೋಬೋದು. ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಬೋದಲ್ವಾ ಫ್ರೆಂಡ್ಸ್, ಜಸ್ಟ್ 5 ಮಿನಿಟ್ಸಲ್ಲೇ ಮಾಡ್ಬೋದು. ರೆಸಿಪಿ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಬಾಯ್.